ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಶುರುವಿನಲ್ಲಿ ರೋಹಿಣಿ ಹಾಗೂ ಮನೋಜ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಗ ಮನೋಜ ರೋಹಿಣಿಗೆ, ರೋಹಿಣಿ ಇವತ್ತು ತುಂಬ ಸುಸ್ತಾಗಿದೆ, ಡೀಲರ್ಸ್ ಜೊತೆ ಕಸ್ಟಮರ್ಸ್ ಜೊತೆ ಮಾತಾಡಿ ಮಾತಾಡಿ ಅಂತ ಹೇಳಿದಾಗ, ಹೌದು ಮನೋಜ್, ಶುರುವಿನಲ್ಲಿ ಹೀಗೆ ಇರುತ್ತೆ, ನಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ, ರೋಹಿಣಿ ನಾನು ರೂಮಲ್ಲಿ ರೆಸ್ಟ್ ಮಾಡ್ತಿರ್ತೀನಿ, ನನಗೊಂದು ಗ್ಲಾಸ್ ನೀರು ತೊಗೊಂಬ ಅಂತ ಹೇಳಿದಾಗ ರೋಹಿಣಿ ನೀರು ತರೋಕಂತ ಹೋಗಿರ್ತಾಳೆ. ಈ ಕಡೆ ಮನೋಜ ರೂಮಿಗೆ ಬಂದು ನೋಡಿದಾಗ ಅಲ್ಲಿ ಅವನ ಬೆಡ್ ಮೇಲೆ ಮೀನಾ ಮಲಗಿರೋದನ್ನು ನೋಡಿ ತುಂಬ ಶಾಕಾಗಿ ರೋಹಿಣಿ ರೋಹಿಣಿ ಅಂತ ಜೋರಾಗಿ ಕೂಗ್ತಾ, ನೋಡ್ಬಾ ಇಲ್ಲಿ ಮೀನಾ ಮಲಗಿದಾಳೆ ಅಂತ ಹೇಳ್ತಾನೆ. ತಡಿ ಇವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಶಾಂತಿ ರೂಮ್ನ ಹತ್ರ ಹೋಗಿ ಶಾಂತಿ ರೂಮ್ನ ಡೋರ್ನ ಬಡ್ದು, ಅಮ್ಮ ಅಮ್ಮ ನೋಡ್ಬಾರಮ್ಮ ಇಲ್ಲಿ ಅಂತ ಹೇಳಿದಾಗ, ಯಾಕೋ ಏನಾಯಿತು ಅಂತ ಹೇಳಿ ಶಾಂತಿ ರೂಮಿಂದ ಹೊರಗಡೆ ಬರ್ತಾಳೆ. ಅಮ್ಮ ನೋಡಮ್ಮ, ದಿನಪೂರ್ತಿ ದುಡಿದು ಬಂದು ಸುಸ್ತಾದರೂ ರೆಸ್ಟ್ ಮಾಡೋಕ್ಕೆ ಒಂದಿಷ್ಟು ಜಾಗ ಇಲ್ವಾ ಈ ಮನೇಲಿ ಅಂತ ಕೇಳಿದಾಗ, ಯಾಕೋ ಏನಾಯಿತು ಈ ರೀತಿ ಅಂತ ಹೇಳ್ತೇನೆ. ನೋಡ್ಬಾರಮ್ಮ ನಮ್ಮ ರೂಮಲ್ಲಿ ಯಾರು ಮಲಗಿದ್ದಾಳೆ ಅಂತ ಹೇಳಿ, ಆ ಮೀನಾ ಮಲಗಿದಾಳಮ್ಮ ಅಂತ ಹೇಳಿ ಹೇಳಿದಾಗ, ಮೀನಾನ ಇಷ್ಟೊತ್ತನ ಇಲ್ಲೇ ಹೂ ಕಟ್ತಿದ್ಲಲ್ಲೋ, ಅವಳು ಯಾವಾಗ ಹೋಗಿ ಮಲಗಿದ್ಲು ಅಂತ ಹೇಳಿದಾಗ, ನೋಡ್ಬಾರಮ್ಮ ಮೊದಲು ಅವಳನ್ನ ಎಬ್ಬಸ್ಮ ಅಂತ ಹೇಳಿ ಶಾಂತಿನ ಕರ್ಕೊಂಡು ಅವನ ರೂಮ್ನ ಹತ್ರ ಹೋಗ್ತಾನೆ ಮನೋಜ. ಆಗ ಶಾಂತಿ ರೂಮ್ನಲ್ಲಿ ಮಲಗಿರೋ ಮೀನಾನ ನೋಡಿ, ಅಬ್ಬಬ್ಬಬ್ಬ ಎಷ್ಟು ಚೆನ್ನಾಗಿ ಮಲಗಿದಾಳೆ ನೋಡು, ವಿಷ್ಣುವಿನ ಅವತಾರ, ಆದಿಶೇಷನ ಮೇಲೆ ವಿಷ್ಣು ಮಲಗಿರೋ ಥರ ಯಾವ ರೀತಿ ಆರಾಮಾಗಿ ಮಲಗಿದಾಳೆ ನೋಡು ಅಂತ ಹೇಳಿದಾಗ ಅಲ್ಲಿಗೆ ಬಂದಂಥ ರಂಗನಾಥ್ ಅವರು, ಏ ಮಲಗಲಿ ಬಿಡೆ, ಈ ವಾರ ಪೂರ್ತಿ ಅವ್ರದ್ದೇ ಅಲ್ವಾ ಸರದಿ ಇರೋದು, ಮಲಗಲಿ ಬಿಡು ಅಂತ ಹೇಳಿದಾಗ, ಹೌದು ರೀ ಹಂಗಂತ ಹೇಳಿ ಇಷ್ಟು ಬೇಗ ಬಂದು ಮಲಗ್ತಾರ ಅಂತ ಹೇಳಿ ಶಾಂತಿ ಕೇಳಿದಾಗ ರಂಗನಾಥ್ ಅವರು, ಅವಳು ಹಾಗೆಲ್ಲ ಸುಮ್ಮನೆ ಮಲ್ಕೊಳ್ಳಲ್ಲ, ಸಾಯಂಕಾಲ ಬಂದಾಗಲೇ ಅವಳು ತುಂಬ ಸುಸ್ತಾದ ರೀತಿ ಕಾಣ್ತಿದ್ಲು, ಅದಕ್ಕೆ ಪಾಪ ಹುಷಾರಿಲ್ಲ ಅನ್ಸುತ್ತೆ, ಮಲಗಲಿ ಬಿಡು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಿರ್ತಾರೆ. ಆಗ ಮನೋಜ, ಅಪ್ಪ ಇರಪ್ಪ, ಮೊದಲೆಲ್ಲ ಬೇರೆ, ಆದರೆ ಇವಾಗ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನನಗೆ ಹಾಲಲ್ಲೆಲ್ಲ ಮಲ್ಗೋಕ್ಕಾಗಲ್ಲ ನನ್ನ ಕೈಯಲ್ಲಿ ಅಂತ ಹೇಳಿದಾಗ, ಕೈಯಲ್ಲಿ ಮಲ್ಗೋಕೆ ಆಗಲಿಲ್ಲ ಅಂದರೆ ತಲೆಯಲ್ಲಿ ಮಲಕ್ಕೋ ಅಂತ ಹೇಳಿ ರಂಗನಾಥ್ ಅವರು ಹೊರಡ್ತಿರ್ತಾರೆ. ಅಪ್ಪ ನಂಗೆ ಅದೆಲ್ಲ ಆಗಲ್ಲ, ನಮ್ಮ ರೂಮ್ನ ನಮಗೆ ಬಿಟ್ಕೊಡೋಕೆ ಹೇಳಿ ಅಂತ ಹೇಳಿದಾಗ ಅಲ್ಲೇ ನಿಂತಿರುವ ರೋಹಿಣಿ, ನೋಡಿ ಅತ್ತೆ, ಈ ಸಮಯಕ್ಕೆಲ್ಲ ಮೀನಾ ಅವರು ಮಲಗ್ತಾನೆ ಇರಲಿಲ್ಲ, ಆದರೆ ಬೇಕು ಅಂತಲೇ ರೂಮ್ ಬಿಟ್ಕೊಡ್ಬೇಕಾಗುತ್ತೆ ಅಂತ ಹೇಳಿ ಮಲಗಿದ್ದಾರೆ ಅಂತ ಹೇಳಿದಾಗ, ಹೌದು ಕಣೆ, ಅವರಪ್ಪನ ಮನೆ ಆಸ್ತಿ ಅಲ್ವಾ, ಅದಕ್ಕೆ ಆರಾಮಾಗಿ ಮಲಗಿದ್ದಾಳೆ ಅಂತ ಹೇಳಿ ಶಾಂತಿ ಹೇಳ್ತಿರುವಾಗ ಅದನ್ನು ಕೇಳಿಸ್ಕೊಂಡಂಥ ರಂಗನಾಥ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ಯಾಕೆ ಯಾಕೆ ಈ ರೀತಿ ಬಡ್ಕೋತಿದೀಯಾ, ಅವಳು ಸುಮ್ಮನೆ ಹಾಗೆಲ್ಲ ಮಲ್ಗೋಳಲ್ಲ, ಅವಳಿಗೆ ತುಂಬ ಸುಸ್ತಾಗಿದೆ ಅನ್ಸುತ್ತೆ, ಹುಷಾರಿಲ್ಲ, ಸುಮ್ಮನೆ ನೀನು ದುಡುಕ್ಬೇಡ, ಸೂರ್ಯ ಬರಲಿ ವಿಚಾರಿಸೋಣ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ಶಾಂತಿ ಇವರೊಳೆ ನಾನು ಸೈಲೆಂಟ್ ಆಗಿರ್ಬೇಕಂತ ಹೇಳಿ ಮೀನನ ಹತ್ರ ಬಂದು ಏ ಇವಳೆ ಅಂತ ಹೇಳಿ ಎಬ್ಬಿಸ್ತಾಳೆ. ಆಗ ಎದ್ದಂಥ ಮೀನಾ, ಅತ್ತೆ ಸ್ವಲ್ಪ ಸುಧಾರಿಸ್ಕೊಳ್ತಿದ್ದೆ, ಹಾಗೆ ನಿದ್ದೆ ಹತ್ಬಿಡ್ತು ಅಂತ ಹೇಳ್ತಾಳೆ. ಸುಧಾರಿಸ್ಕೊಳ್ಳೋಕ್ಕೆ ಯಾವ ವರ್ಲ್ಡ್ ವಾರೇ ಮುಗಿಸ್ಕೊಂಡ್ಬಂದಿಯ ನೀನು, ರೂಮಲ್ಲಿ ಬೆಚ್ಚಗೆ ಮಲ್ಕೊಳ್ಳೋಕೆಲ್ಲ ನಿನ್ನ ಪ್ಲ್ಯಾನ್ ಇದು ಅಂತ ಹೇಳಿ ಬೈತಿರ್ತಾಳೆ. ಹಾಗೇನಿಲ್ಲ ಅತ್ತೆ, ನಂಗೆ ಸ್ವಲ್ಪ ಜ್ವರ ಬಂದಂಗಾಗಿದೆ ಅಂತ ಹೇಳಿದಾಗ, ICU ವಾರ್ಡೇನೆ ಇದು, ಜ್ವರ ಬಂದ ತಕ್ಷಣ ಇಲ್ಲಿ ಮಲ್ಕೊಳ್ಳೋಕೆ ಅಂತ ಹೇಳಿ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಸೂರ್ಯ ಬಂದು ಅವ್ರ ಮಾತನ್ನ ಕೇಳಿಸ್ಕೊಳ್ತಾ ಇರ್ತಾನೆ. ಅಲ್ಲ ಕಣೇ, ಜ್ವರ ಬಂದರೆ ನಿಮ್ಮ ಮನೇಲೂ ಹೀಗೆ AC ರೂಮಲ್ಲಿ ಹಾಸಿಗೆ ಮೇಲೆ ಮಲಗ್ತಿದ್ಯಾ, ಆಸ್ಪತ್ರೆ ಸೇರಿದ್ರು ಜನರಲ್ ವಾರ್ಡ್ನಲ್ಲಿ ಮಲಗೋ ಕೆಟಗರಿ ನಿಮ್ಮದು, ಇಲ್ಲಿ ಮಾತ್ರ ನಿನಗೆ ಸ್ಪೆಷಲ್ ವಾರ್ಡ್ ಬೇಕಾ ಅಂತ ಹೇಳಿ ಮೀನಾಗೆ ಚುಚ್ಚಿ ಮಾತಾಡ್ತಿರ್ತಾಳೆ ಶಾಂತಿ. ಅದನ್ನು ಕೇಳಿಸ್ಕೊಂಡ ಮೀನಾ ತಪ್ಪಾಯಿತು ಅತ್ತೆ ಅಂತ ಹೇಳ್ತಿರುವಾಗ, ತಪ್ಪಾಯಿತು ಅಂತ ಇಲ್ಲೇ ಸುಮ್ಮನೆ ಕೂತಿದೀಯಾ, ಬಾ ಎದ್ದು ಅಂತ ಹೇಳಿ ಮೀನಾನ ಜೋರಾಗಿ ಹೇಳ್ಕೊಂಡು ಹೊರಗಡೆ ಬರ್ತಾಳೆ. ಆಗ ಅದೇ ಸಮಯಕ್ಕೆ ಅಲ್ಲಿ ಸೂರ್ಯ ಬಂದು ನಿಂತಿರ್ತಾನೆ. ಆಗ ಸೂರ್ಯ ಕೋಪದಿಂದ ಶಾಂತಿನ ನೋಡ್ತಾ, ಏನಿದು ದೌರ್ಜನ್ಯ, ಪಾಪ ಹುಷಾರಿಲ್ಲದೆ ಮಲಗಿರೋಳನ್ನ ಯಾಕೆ ಈ ರೀತಿ ಎಳ್ಕೊಂಬರ್ತಿದ್ರೆ ಅಂತ ಕೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಲೇ ಹಾಳಾದೋಳೆ, ನಾನು ನಿನಗೆ ಹೇಳಿರ್ಲಿಲ್ಲ, ಪಾಪ ಆ ಮಗು ಮಲ್ಕೊಂಡಿದ್ದೆ, ಅದನ್ನ ಯಾಕೆ ಕರ್ಕೊಂಬಂದೆ? ಆಗ ಅದೇ ಸಮಯಕ್ಕೆ ಸರಿಯಾಗಿ ರವಿ ಶ್ರುತಿನೂ ಬರ್ತಾರೆ. ಆಗ ಸೂರ್ಯ, ಸ್ವಲ್ಪನಾದರೂ ಮಾನವೀಯತೆ ಇದೆಯಾ ಸಕ್ಕರೆ ನಿನಗೆ, ಹುಷಾರಿಲ್ದವಳನ್ನ ಈ ರೀತಿ ಎಳ್ಕೊಂಬರ್ತಿದೀಯ ಅಂತ ಹೇಳಿ ಬೈತಿರ್ತಾನೆ. ಆಗ ಶ್ರುತಿ ರವಿ ಏನಾಯಿತು ಅಂತ ಕೇಳ್ತಾರೆ. ಆಗ ಸೂರ್ಯ, 5 ಸ್ಟಾರ್ ಹೋಟೆಲ್ ರೂಮ್ ನೋಡಿದ್ದು, ಈ ರೂಮಲ್ಲಿ ಪೆಂಗ್ಯ ಮತ್ತು ಅವನ ಹೆಂಡತಿ ಮಾತ್ರ ಮಲಗಬೇಕು ಅಂತ ಹೇಳಿ. ಆಗ ಶ್ರುತಿ, ಮತ್ತೆ ರೂಮ್ಗೋಸ್ಕರ ಜಗಳನ, ಈ ಮನೇಲಿ ಇದೇ ರೀತಿ ಸಿಲ್ಲಿ ಸಿಲ್ಲಿ ರೀಸನ್ಗೋಸ್ಕರನೇ ಜಗಳ ಆಗೋದು ಅಂತ ಹೇಳಿದಾಗ ಸೂರ್ಯ, ಜಗಳ ಆಗ್ತಿರೋದು ರೂಮಿಂದ ಅಲ್ಲಮ್ಮ, ಈ ಮನುಷ್ಯರಿಂದ, ಮನುಷ್ಯರ ಮನಸ್ಸಿನಿಂದ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ಮೀನಾ, ರವಿ ಶ್ರುತಿ ಹೋಗಿ ಕೈಕಾಲು ಮುಖ ತೊಗೊಂಬನ್ನಿ, ಕಾಫಿ ಮಾಡ್ಕೊಡ್ತೀನಿ ಅಂದಾಗ, ಏ ಲೇ ಮೀನಾ, ನೀನು ಈ ರೀತಿ ಕೆಲಸದವಳಾಗಿ ಪರಿವರ್ತನೆ ಆಗ್ತಿರೋದಕ್ಕೆ ಲೇ ಈ ಸಕ್ಕರೆ ಬೈಲು ಈ ರೀತಿ ಆಡ್ತಾ ಇರೋದು ಅಂತ ಹೇಳಿ ಮೀನಾಗೆ ಬೈತಿರ್ತಾನೆ. ಆಗ ಶಾಂತಿ, ಈ ಟವಲ್ ಹಾಕಿ ಸೀಟ್ ಹಿಡಿಯೋ ಥರ ಅವಳನ್ನ ಮಲಗಿಸಿ ಹೋಗಿದೆಯಲ್ಲ ನೀನು ಅಂತ ಹೇಳಿ ಸೂರ್ಯಂಗೆ ಬೈತಿರುವಾಗ ರಂಗನಾಥ್ ಅವರು, ನೋಡಿ ಆಲ್ರೆಡಿ ರಿಸರ್ವ್ ಆಗಿರೋ ಸೀಟ್ ಅವ್ರದ್ದು, ಈ ವಾರ ಪೂರ್ತಿ ಅವ್ರದ್ದೇ ಸರ್ದಿ, ಅವ್ರು ಯಾಕೆ ಟವಲ್ ಹಾಕಿ ಸೀಟ್ ಹಿಡಿಬೇಕು ಅಂತ ಹೇಳಿ ಬೈತಿರ್ತಾರೆ. ಆಗ ಮನೋಜ, ಅಪ್ಪ ನೋಡಪ್ಪ, ನನಗೆ ಈ ಹೊರಗೆಲ್ಲ ಮಲ್ಗೋಕ್ಕಾಗಲ್ಲ ಅಂತ ಹೇಳ್ತಿರುವಾಗ ಸೂರ್ಯನಿಗೆ ಕೋಪ ಬಂದು, ಯಾಕೋ ಯಾಕೋ ಮಲ್ಗೋಕ್ಕಾಗಲ್ಲ, ಬರೀ ಒಂದಿನಕ್ಕೆ ನೀನು ಮಲಗಿದ್ಕೆ ಹೀಗೆ ಆಡ್ತಿದ್ದೀಯ, ನಾವು ದಿನಪೂರ್ತಿ ಅಲ್ಲೇ ಮಲಗ್ತಿದ್ವಲ್ಲ, ನಮ್ಮದು ಮನುಷ್ಯರ ಚರ್ಮ ಅಲ್ವಾ ಅಂತ ಹೇಳಿ ಮನೋಜನ್ಗೆ ಬೈತಿರ್ತಾನೆ. ಆಗ ಮನೋಜ, ನಂದು ತುಂಬ ಕ್ರಿಯೇಟಿವ್ ಜಾಬ್ ಕೊಣೋ, ತುಂಬ ತಲೆ ಓಡಿಸ್ಬೇಕಾಗುತ್ತೆ, ಇಡೀ ದಿನ ಡ್ರೈವರ್ ಸೀಟಲ್ಲಿ ಅಲ್ಲಾಡದೆ ಕುತ್ಕೊಳೋ ಕೆಲಸ ನಿಂದು, ನನ್ನ ಕಷ್ಟ ಎಲ್ಲ ನಿಮಗೆ ಅರ್ಥ ಆಗಲ್ಲ ಅಂತ ಹೇಳಿದಾಗ ರವಿ, ಹೌದು ಕೊಡಪ್ಪ, ಇಡೀ ಬೆಂಗಳೂರಲ್ಲಿ ನೀನೊಬ್ಬನೇ ನರಮನುಷ್ಯ ಕೆಲಸ ಮಾಡ್ತಿರೋದು, ನಾವೆಲ್ಲ ಕಾಡು ಪಪ್ಪಗಳು ನೋಡು, ನಮ್ಗೆ ಅರ್ಥ ಆಗಲ್ಲ ಅಂತ ಹೇಳಿದಾಗ, ಏ ರವಿ ನೀ ಸುಮ್ಮನಿರೋ, ನಿನಗೆಲ್ಲ ಇದು ಅರ್ಥ ಆಗಲ್ಲ, ಸೌಟ್ ಹಿಡ್ಕೊಂಡು ಅಲ್ಲಾಡ್ಸ್ದಂಗಲ್ಲ ಅಂತ ಹೇಳಿದಾಗ ರವಿ, ಹೌದು ಕಣಪ್ಪ, ನಾವೆಲ್ಲ ಕಾಡು ಪಪ್ಪಗಳು, ನಮಗೆ ಅರ್ಥ ಆಗಲ್ಲ ಅಂತ ಹೇಳಿ ಹೇಳ್ತಿರ್ತಾನೆ. ಸುಮ್ಮನೆ ಯಾಕೋ ಕುಂದಿರ್ತೀಯಾ, ಸುಮ್ಮನೆ ಚಾಪೆ ಹಾಸ್ಕೊಂಡು ಬಿದ್ಕೊಂಬಿಡು ಅಲ್ಲೇ ಅಂತ, ಮನೆಗೆ ಯಾಕೋ ಬರ್ತೀಯಾ, ನಮ್ಮೆಲ್ಲರ ಜೀವ ತಿನ್ನೋಕೆ ಅಂತ ಹೇಳಿ ಮನೋಜನ್ಗೆ ಬೈತಿರ್ತಾನೆ ಸೂರ್ಯ. ಓಹೋ, ಪರ್ಮನೆಂಟಾಗಿ ನನ್ನ ಮನೆಯಿಂದ ಹೊರಗೆ ಹಾಕೋ ಪ್ಲ್ಯಾನು ನಡೀತಾ ಇದೆಯಾ ಇಲ್ಲಿ ಅಂತ ಹೇಳಿ ಮನೋಜ ಕೂಗಾಡ್ತಿರ್ತಾನೆ. ರೋಹಿಣಿ, ಹೌದು ಮನೋಜನು ತುಂಬ ಕಷ್ಟಪಟ್ಟು ದುಡಿತಾ ಇದ್ದಾರೆ, ನಾನು ಸಹ ನಿಂತ್ಕೊಂಡು ಕಸ್ಟಮರ್ ಸರ್ವಿಸ್ನ ಕೊಟ್ಟು ಬರ್ತೀನಿ, ಆದರೆ ಮನೆಗೆ ಬಂದು ಸುಸ್ತಾದ ತಕ್ಷಣ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ರೋಹಿಣಿ ಮಾತಾಡ್ತಿರುವಾಗ ಸೂರ್ಯ, ನೋಡಮ್ಮ ಪೌಡ್ರು, ನಾನು ನಿಮಗೆ ಮಲ್ಕೋಬೇಡ ಅಂತ ಹೇಳಲಿಲ್ಲ, ಪಾಪ ಅವಳು ಸ್ವಲ್ಪ ಸುಸ್ತಾಗಿದ್ಲು, ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಸುಧಾರಿಸ್ಕೊಳಕ್ಕಂತ ಹೇಳಿದ್ದೆ ಅಷ್ಟೇ ಅಂತ ಹೇಳಿ ಸೂರ್ಯ ಹೇಳ್ತಿರುವಾಗ ಶ್ರುತಿ, ಹೌದಾ ಮೀನಾ ಅವರೇ, ಜ್ವರ ಬಂದಿದೆಯಾ, ಡಾಕ್ಟ್ರ್ ಹತ್ರ ಹೋಗಿ ಬಂದ್ರ ಅಂತ ಹೇಳಿ ಕೇಳ್ತಿರ್ತಾಳೆ. ಆಗ ಸೂರ್ಯ, ಇಲ್ಲ ಸೋನಂ ಪಾಪಡಿ, ಡಾಕ್ಟ್ರ್ ಹತ್ರ ಎಲ್ಲ ಹೋಗೋದು ಬೇಡ, ಸ್ವಲ್ಪ ಮಾತ್ರೆ ತಂದು ಕೊಡಿ ಅಂತ ಹೇಳಿದ್ಲು, ಅದಕ್ಕೆ ಹೋಗಿ ತಂದು ಬರೋಷ್ಟರಲ್ಲಿ ಇಷ್ಟೆಲ್ಲ ಅವಾಂತರ ಮಾಡಿದ್ದಾರೆ ಇವರು ಅಂತ ಹೇಳ್ತಿರ್ತಾನೆ. ಶ್ರುತಿ, ನಿಮ್ಮ ಸರ್ದಿ ಮುಂದಿನ ವಾರ ಬರುತ್ತಲ್ಲ, ಅವಾಗ ನಿಮಗೆ ನಮ್ಮ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಶ್ರುತಿಗೆ ಹೇಳ್ತಿರ್ತಾಳೆ ರೋಹಿಣಿ. ಆಗ ಶ್ರುತಿ, ನಾನೆಲ್ಲ ಇಷ್ಟಕ್ಕೆಲ್ಲ ಜಗಳನೇ ಆಡಲ್ಲಪ್ಪ, ತಲೆನೇ ಕೆಡಿಸ್ಕೊಡಲ್ಲ, ಒಂದು ವಾರ ರವಿನ ಕರ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ, ಏನಮ್ಮ ನೀನು ಮಾತಾಡ್ತಾ ಇರೋದು, AC ಇಲ್ಲ ರೂಮ್ ಇಲ್ಲ ಅಂದ ತಕ್ಷಣ ನಿಮ್ಮ ಅಮ್ಮನ ಮನೆಗೆ ಹೋದರೆ ಅವರು ನಮ್ಮ ಬಗ್ಗೆ ಏನು ತಿಳ್ಕೊಳ್ಳಲ್ಲ, ಏನೋ ರವಿ ಇದು ಅಂತ ಹೇಳಿ ರವಿನ ಕೇಳ್ತಿರ್ತಾಳೆ ಶಾಂತಿ. ನನಗೂ ಗೊತ್ತಿಲ್ಲಮ್ಮ, ಈ ಇವಳ ತಲೆಯಲ್ಲಿ ಈ ರೀತಿ ಓಡ್ತಾ ಇದೆ ಅಂತೇಳಿ ಈಗ ತಾನೇ ಮಾತಾಡ್ತಾ ಇದ್ದಾಳೆ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ, ನನಗಂತೂ ವಿತೌಟ್ AC room ಇಲ್ದೇ ಮಲ್ಗೋಕ್ಕಾಗಲ್ಲ ಅಂತ ಹೇಳಿದಾಗ ಮನೋಜ, ಹೌದಮ್ಮ ಶ್ರುತಿ ಹೇಳ್ತಿರೋದು ಕರೆಕ್ಟೇ ಇದೆ, ನಾವು ಹೊರಗಡೆ ದುಡಿದು ಸುಸ್ತಾಗಿ ಬರ್ತೀವಿ, ಚೆನ್ನಾಗಿ ದುಡಿತೇವಲ್ಲ, ನಾವೇ ಏನಾದರೂ ವ್ಯವಸ್ಥೆ ಮಾಡ್ಕೋತೇವೆ ಬಿಡಿ, ಒಂದು ನಮಗೆ ನಮ್ಮ ರೂಮ್ನ ಬಿಟ್ಕೊಡಿ, ಇಲ್ಲ ಅಂದರೆ ಒಂದು ವಾರದ ಮಟ್ಟಿಗೆ ನಾವು ಹೊರಗಡೆ ಎಲ್ಲಾದರೂ ಲಾಡ್ಜಲ್ಲಿ ರೂಮ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ, ನೀವೇನು ಕೇಳೋದಿಲ್ಲ ಏನ್ರಿ, ಮನೆ ಬಿಟ್ಟು ಎಲ್ಲರೂ ಹೊರಗಡೆ ಹೋಗ್ತಿದ್ವಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ ತಲುಗೋಗ್ಲಿ ಬಿಡಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಅಲ್ಲ, ನಮ್ಮದೇನು ಎಮ್ಮೆ ಚನ್ವಾನ, ನಾವು ಹೊರಗಡೆ ಮಲಗಲಿಲ್ವಾ ಇಷ್ಟು ದಿವಸ, ಒಂದು ದಿವಸನಾದರೂ ಈ ರೀತಿ ಹೇಳಿದ್ವಾ ಹೊರಗಡೆ ಹೋಗ್ತೀವಿ ಅಂತ ಹೇಳಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಒಂದೇ ಒಂದಿನ ಹೊರಗಡೆ ಮಲಗಿದ ತಕ್ಷಣ ಬರಬಾರ್ದು ಮಾತೆಲ್ಲ ಬರುತ್ತೆ ಇವ್ರ ಬಾಯಲ್ಲಿ. ಆಗ ರಂಗನಾಥ್ ಅವರು, ಇರಪ್ಪ ಸೂರ್ಯ, ಈ ರೂಮಿನ ಸಮಸ್ಯೆ ಈ ಮನೆಯ ದೊಡ್ಡ ಸಮಸ್ಯೆ ಆಗಿದೆ. ಆಗ ಸೂರ್ಯ, ಅಪ್ಪ ಇದು ರೂಮಿನ ಸಮಸ್ಯೆ ಅಲ್ಲಪ್ಪ, ಮನುಷ್ಯರ ಮನಸ್ಸಿನ ಸಮಸ್ಯೆ ಅಂತ ಹೇಳಿದಾಗ, ನೋಡಮ್ಮ ಮೀನಾ, ಇವತ್ತೊಂದು ದಿವಸ ನೀನು ನಮ್ಮ ರೂಮಲ್ಲಿ ಹೋಗಿ ಸುಧಾರಿಸ್ಕೊಂತ ಹೇಳಿದಾಗ ಶಾಂತಿ, ರೀ ಮತ್ತು ನೀವೆಲ್ಲಿ ಮಲಗ್ತೀರಾ ಅಂತ ಕೇಳ್ತಾಳೆ. ನಾನು ಈ ರೂಮಲ್ಲಿ ಮನೋಜನ ಜೊತೆ ಮಲಗ್ತೀನಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಗ ಮನೋಜ, ಅಮ್ಮ ರೋಹಿಣಿ ಅಂತ ಹೇಳ್ತಾಳೆ. ನೋಡು ಇವತ್ತು ರೋಹಿಣಿ ನಮ್ಮ ಜೊತೆ ನಮ್ಮ ರೂಮಲ್ಲಿ ಮಲಗ್ತಾಳೆ ಅಂತ ಶಾಂತಿ ಹೇಳಿದಾಗ, ಅಮ್ಮ ನನಗೆ ರೋಹಿಣಿನ ಬಿಟ್ಟು ಮಲ್ಕೊಳಕ್ಕಾಗಲ್ಲಮ್ಮ ಅಂತ ಹೇಳಿ ಮನೋಜ ತಗಾದೆ ತೆಗಿತಿರ್ತಾನೆ. ಆಗ ಸೂರ್ಯ, ಏ ನಿನ್ನ ಹೆಂಡತಿ ಏನು ಸ್ಲೀಪಿಂಗ್ ಟ್ಯಾಬ್ಲೆಟ್ ಏನು, ಅಪ್ಪ ಸಕ್ಕರೆನ ಬಿಟ್ಟು ಮಲಗ್ತಾ ಇಲ್ವಾ, ನಾನು ಮೀನನ್ನ ಬಿಟ್ಟು ದೂರ ಮಲಗ್ತಾ ಇಲ್ವಾ, ನೀನು ಮಾತ್ರ ನಿನ್ನ ಹೆಂಡ್ತಿನ ಬಿಟ್ಟು ಮಲ್ಗೋಕ್ಕಾಗಲ್ವಾ ಅಂತ ಹೇಳಿ ಬೈತಿರ್ತಾನೆ. ಆಗ ರಂಗನಾಥ್ ಅವರು, ಮೀನಾ ಹೋಗಿ ಸುಧಾರಿಸ್ಕೊ ಅಂತ ಹೇಳ್ತಾರೆ. ಆಗ ಸೂರ್ಯ, ಬಾ ಮೀನಾ ನಿನಗೆ ಟ್ಯಾಬ್ಲೆಟ್ ತಂದಿದ್ದೀನಿ ಅಂತ ಹೇಳಿ ಮೀನನ್ನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ರವಿ ಶ್ರುತಿನೂ ರೂಮ್ಗೆ ಹೋಗ್ತಾರೆ. ಶಾಂತಿ ರೋಹಿಣಿಗೆ, ಹೋಗಮ್ಮ ಹೋಗು, ನೀನು ನನ್ನ ರೂಮಲ್ಲಿ ಮಲ್ಕೋ ಹೋಗು ಅಂತ ಹೇಳಿ ರೋಹಿಣಿಯನ್ನು ಕಳಿಸ್ತಾಳೆ. ಆಗ ರಂಗನಾಥ್ ಅವರು ಮನೋಜನ್ಗೆ, ಏ ಹೋಗೋ ಹೋಗೋ ಅಂತ ಹೇಳಿ ಮನೋಜನ್ಗೆ ಬೈದು ಕಳಿಸ್ತಾರೆ. ಆಗ ಅಲ್ಲೇ ಇರುವ ಶಾಂತಿಗೆ, ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗೋಕ್ಕೋಸ್ಕರ ಹುಟ್ಟಿದ್ದೇವಿ. ಈ ಶಾಂತಿಗೆ ಬೈತಾ ಮನೋಜನ್ ರೂಮ್ನ ಹತ್ರ ಹೋಗ್ತಾರೆ ರಂಗನಾಥ್. ಆಗ ಅದನ್ನು ಕೇಳಿಸ್ಕೊಂಡಂಥ ಶಾಂತಿ, ಇವ್ರು ಯಾಕೆ ಎಲ್ಲದಕ್ಕೂ ನನ್ನೇ ಬೈತಿರೋದು ಅಂತ ಹೇಳಿ ಗೊಣಗ್ತಾ ಇರ್ತಾಳೆ. ಆಗ ಶಾಂತಿ, ಏನಪ್ಪ ಇವ್ರಿಗೆ ನಾವೆಲ್ಲ ಮನುಷ್ಯರ ಥರ ಕಾಣ್ತಾ ಇಲ್ವಾ, ಪ್ರತಿಯೊಂದಕ್ಕೂ ನನ್ನೇ ಬೈತಾರೆ ಅಂತ ಹೇಳಿ ಶಾಂತಿ ಗೊಣಗ್ತಿರ್ತಾಳೆ. ಇವರು ರಿಟೈರ್ಮೆಂಟ್ ಆದಮೇಲಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ, ಇವ್ರನ್ನ ಒಂದ್ಸಲ ಸ್ಟೇಷನ್ಗೆ, ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಗೊಣಗ್ತಿರುವಾಗ ಅಲ್ಲಿರೋರು ಮನುಷ್ಯರ ಕಣೆ, ಅಲ್ಲಿಗೂ ಬರೋಕೆ ನೀನು ಯೋಗ್ಯ ಇಲ್ಲ ಅಂತ ಹೇಳಿ ಶಾಂತಿಗೆ ಬೈತಿರ್ತಾರೆ ರಂಗನಾಥ್. ಈ ಕಡೆ ಶಾಂತಿ ಹಾಸಿಗೆನ ಸರಿ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮೀನಾ ಬರ್ತಾಳೆ. ರೋಹಿಣಿ ರೋಹಿಣಿ ಅಂತ ಹೇಳಿ ಶಾಂತಿ ಕೂಗ್ತಿರೋದನ್ನ ನೋಡಿದಂಥ ಮೀನಾ, ಅತ್ತೆ ಅವರು ಊಟ ಮಾಡ್ತಿದ್ದಾರೆ, ಅವ್ರು ಬಂದು ಮಲ್ಕೋತಾರೆ, ನೀವು ಮಲ್ಕೊಳ್ಳಿ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ, ಹ್ಞೂ ಕಣೆ, ಎಲ್ಲ ನಿನ್ನ ಮಾತೇ ಕೇಳುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಏನು ಮಾಡೋದು, ಗತಿ ಇಲ್ದವ್ರ ಜೊತೆಗೆಲ್ಲ ಮಲ್ಕೊಳೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಮೀನನ ಬಗ್ಗೆ ಕೇವಲವಾಗಿ ಮಾತಾಡ್ತಿರ್ತಾಳೆ. ಆಗ ಮೀನಾಗೆ ತುಂಬ ಕೋಪ ಬರುತ್ತೆ. ಅತ್ತೆ ಪರವಾಗಿಲ್ಲ, ನಾನು ಕೆಳಗಡೆನೆ ಮಲ್ಕೊತೀನಿ ಅಂತ ಹೇಳ್ತಾಳೆ. ಯಾಕೆ ಬಂದ್ಬಿಡು, ಬಂದು ನನ್ನ ಪಕ್ಕಕ್ಕೆ ಬಂದು ಮಲ್ಕೊಂಬಿಡು ಅಂತ ಹೇಳಿ ಮೀನಾಗೆ ಬೈತಾ ಬಿದ್ಕೊಳ್ಳೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಈ ಕಡೆ ರಂಗನಾಥ್ ಹಾಗೂ ಮನೋಜ್ ಅವರು ಬೆಡ್ ಮೇಲೆ ಕುತ್ಕೊಂಡಿರ್ತಾರೆ. ಆಗ ಮನೋಜ ಮಂತ್ರ ಹೇಳ್ತಾ ಇರ್ತಾನೆ ತಪ್ಪು ತಪ್ಪಾಗಿ. ಅದನ್ನು ಕೇಳಿಸ್ಕೊಂಡಂತ ರಂಗನಾಥ್ ಅವರು ಮನೋಜನ್ಗೆ ಬೈತಾ ಈ ರೀತಿ ಮಂತ್ರ ಹೇಳಬೇಕು ಅಂತ ಹೇಳಿ ಮಂತ್ರ ಹೇಳಿ ಮಲ್ಕೋತಾರೆ. ಆಗ ಅಲ್ಲೇ ಇರುವ ಸೂರ್ಯ ಕೆಳಗಡೆ ಚಾಪೆ ಹಾಸ್ತಿರ್ತಾನೆ. ಅದನ್ನು ನೋಡಿದಂಥ ರಂಗನಾಥ್ ಅವರು, ಯಾಕಂತ ಕೆಳಗಡೆ ಮಲಗ್ತಾ ಇದೆಯಾ, ಬಾ ಇಲ್ಲೇ ಮಲ್ಕೊ ಅಂತ ಹೇಳಿದಾಗ ಮನೋಜ, ಅಪ್ಪ 3 ಜನಕ್ಕೆ ಸಾಲಲ್ಲ ಅಂತ ಹೇಳಿ ತಗಾದೆ ತೆಗಿತಾನೆ. ಆಗ ಸೂರ್ಯ, ಪರವಾಗಿಲ್ಲ ಅಪ್ಪ, ಒದ್ದಾಡೋಕ್ಕೆ ಸರಿಯಾಗಲ್ಲ ಅಂತ ಹೇಳಿ ಕೆಳಗಡೆನೆ ಹಾಸ್ಕೊಂಡು ಮಲ್ಕೋತಾನೆ. ಆಗ ಸಡನ್ನಾಗಿ ಸೂರ್ಯ ಎದ್ದು, ಅಪ್ಪ ಅಪ್ಪ ನಾವು ಚಿಕ್ಕ ವಯಸ್ಸಿನಲ್ಲೆಲ್ಲ ಹಾಲಲ್ಲಿ ಮಲಗ್ತಿದ್ವಲ್ಲ ಎಲ್ಲರೂ ಒಟ್ಟಿಗೆ, ನೀನು ಕತೆ ಹೇಳ್ತಿದ್ದೆ, ತುಂಬ ಚೆನ್ನಾಗಿರ್ತಿತ್ತು, ಮಳೆಗಾಲ ಎಲ್ಲ ಕತೆ ಹೇಳಪ್ಪ, ನಾನು ಹಾಗೆ ಕೇಳ್ತಾ ಮಲಗ್ತೀನಿ ಅಂತ ಹೇಳಿ ಸೂರ್ಯ ಹೇಳಿದಾಗ, ಈಗ ನನಗೆ ಮರುವು ಶುರುವಾಗಿದೆ ಕಣಪ್ಪ, ನನಗೆಲ್ಲ ಅದೆಲ್ಲ ನೆನಪಿಲ್ಲ, ನೀನೇ ಹೇಳು ನಾನು ಕೇಳ್ತೀನಿ ಅಂತ ಹೇಳಿದಾಗ ಸೂರ್ಯ ಕತೆ ಹೇಳೋಕ್ಕೆ ಶುರು ಮಾಡ್ತಾ ಇರ್ತಾನೆ. ಆಗ ಮನೋಜ, ಅಪ್ಪ ನಾನು ಬೆಳಗ್ಗೆ ಬೇಗ ಏಳಬೇಕು, ಶಾಪ್ ಓಪನ್ ಮಾಡಬೇಕು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ, ನೀನು ಎದ್ದರೆ ಎದ್ದಳು, ಹೋಗ್ಯಾರ ಹೋಗು, ಬಿಟ್ಟರೆ ಬಿಡು, ನಾನಂತೂ ಹೇಳ್ತೀನಿ ಅಂತ ಹೇಳಿ ಕತೆ ಹೇಳೋಕ್ಕೆ ಶುರು ಮಾಡ್ತಾನೆ. ಆಗ ಮನೋಜ, ಅಪ್ಪ ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಿರ್ತಾನೆ. ಈ ಕತೆಗೆ ನೀನೇ ಹೀರೋ ಕಣೋ ಅಂತ ಹೇಳಿದಾಗ ಮನೋಜನಿಗೆ ತುಂಬ ಖುಷಿ ಆಗುತ್ತೆ. ಒಂದೂರಲ್ಲಿ ಒಂದು ಅಜ್ಜಿ ಇರ್ತಾಳೆ, ಅವಳ ಮನಸ್ಸು ತುಂಬ ಚೆನ್ನಾಗಿರುತ್ತೆ, ಅವ್ರ ಮಕ್ಕಳನ್ನ ತುಂಬ ಚೆನ್ನಾಗಿ ಸಾಕಿ ಓದಿ ಬೆಳೆಸಿರ್ತಾಳೆ. ಅವಳು ಒಂದು ವಡೆ ಮಾಡಿರ್ತಾಳೆ, ಅದ್ರ ಬೆಲೆ 27 ಲಕ್ಷ. ಇದು ನಿನ್ನ ಥರ ಇರೋ ಕ್ಯಾರೆಕ್ಟರ್ ಕಾಗೆ ಕತೆ ಕಣೋ ಅಂತ ಹೇಳ್ತಿರ್ತಾನೆ. ಆಗ ಮನೋಜನಿಗೆ ತುಂಬ ಕೋಪ ಬರುತ್ತೆ. ಆಗ ಮನೋಜ, ನೋಡಪ್ಪ ಇವನ್ನ ಅಂತ ಹೇಳ್ತಿರುವಾಗ ರಂಗನಾಥ್ ಅವರು, ಸೂರ್ಯ ಸುಮ್ಮನೆ ಮಲ್ಕೋ, ತೊಂದರೆ ಕೊಡಬೇಡ ಅಂತ ಹೇಳಿದಾಗ ಸೂರ್ಯನು ಮಲ್ಕೋತಾನೆ. ರಂಗನಾಥ್ ಅವ್ರಿಗೆ ನಿದ್ದೆ ಹತ್ತುತ್ತೆ. ಈ ಕಡೆ ಸೂರ್ಯ ಮಲ್ಕೊಂಡಲ್ಲೇ ಕತೆ ಹೇಳೋಕೆ ಶುರು ಮಾಡ್ತಾನೆ. ಆಗ ಮನೋಜನ್ಗೆ ತುಂಬ ಇರಿಟೇಟ್ ಆಗುತ್ತೆ. ಅದನ್ನು ಕೇಳಿಸ್ಕೊಳ್ಳೋಕ್ಕಾಗದೆ ಅಲ್ಲೇ ಎದ್ದು ಕೂತ್ಕೊಂಡಿರ್ತಾನೆ. ಕೊನೆಗೆ ರೂಮಿಂದ ಹೊರಗಡೆ ಬರ್ತಾನೆ. ಈ ಕಡೆ ಊಟ ಮುಗಿಸ್ಕೊಂಡಂತ ರೋಹಿಣಿ ನೀರನ್ನ ತುಂಬಿಕೊಂಡು ರೂಮಿಗೆ ಬರ್ತಾಳೆ. ಆಗ ಶಾಂತಿ, ಬಾರಮ್ಮ ಬಾ, ಮಲ್ಕೋ ಬಾ ಇಲ್ಲಿ ಹಾಯಾಗಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಪರವಾಗಿಲ್ಲ ಅತ್ತೆ, ನೀವಲ್ಲೇ ಆರಾಮಾಗಿ ಮಲ್ಕೊಳ್ಳಿ, ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳಿದಾಗ, ಇಲ್ಲಿ ಜ್ವರ ನೆಗಡಿ ಕೆಮ್ಮಿರೋರು ತುಂಬ ಜನ ಇದ್ದಾರೆ, ಅವು ಬಿಟ್ಟರೆ ಅವ್ರು ಬಂದು ಮಲ್ಕೋತಾರೆ, ನೀ ಬಾ ಮಲ್ಕೋ ಅಂತ ಹೇಳಿ ರೋಹಿಣಿನ ತನ್ನ ಪಕ್ಕಕ್ಕೆ ಕರ್ಕೊಂಡು ಮಲ್ಕೋತಾಳೆ ಶಾಂತಿ. ನಿದ್ದೆ ಹತ್ತಿ ಶಾಂತಿ ಗೊರಕೆ ಹೊಡೆಯೋಕ್ಕೆ ಶುರು ಮಾಡ್ತಾಳೆ. ಆಗ ಸಡನ್ನಾಗಿ ಎಚ್ಚರವಾದಂಥ ರೋಹಿಣಿ, ಯಾರಿದು ಇಷ್ಟೊತ್ತಿನಲ್ಲಿ ಮೋಟ್ರ್ ಆನ್ ಮಾಡಿದ್ದಾರೆ ಅಂತ ಹೇಳಿ ಹೊಳ್ಳಿ ನೋಡಿದಾಗ ಈ ಕಡೆ ಶಾಂತಿ ಜೋರು ಜೋರಾಗಿ ಗೊರಕೆ ಹೊಡಿತಾ ಇರ್ತಾಳೆ. ಹಾಗೆ ತುಂಬ ಒದ್ದಾಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ಒದ್ದಾಡೋದ್ರಿಂದ ಅವಳು ಕೈಕಾಲು ಬಡ್ದು 2-3 ಸಲ ರೋಹಿಣಿ ಕೆಳಗಡೆ ಬೀಳ್ತಾಳೆ. ಆಗ ರೋಹಿಣಿ, ಏನಪ್ಪ ಮಾವನ ಗತಿ ಹೀಗಾದರೆ ಅಂತ ಹೇಳಿ ಹೇಗಾದರೂ ತಡ್ಕೊಂಡಿದ್ದಾರೆ ಅಂತ ಹೇಳಿ, ಏನಿದು ಮೀನಾ ಅವರು ಇಷ್ಟು ಸೌಂಡ್ ಆದರೂ ಆರಾಮಾಗಿ ಮಲ್ಕೊಂಡಿದ್ದಾರೆ, ನಾನಿವತ್ತು ನಿಂತ್ಕೊಂಡೇ ನಿದ್ದೆ ಮಾಡಬೇಕಾಗುತ್ತೋ ಏನೋ ಅಂತ ಹೇಳಿ ಕಿವಿ ಹತ್ರ ಪಿಲ್ಲೋನ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ. ಮತ್ತೆ ಶಾಂತಿ ಒದ್ದೋಡೋಕ್ಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ ಮೆಲ್ಕೆ ಮೀನಾ ಹತ್ರ ಬಂದು, ಇಷ್ಟೊಂದು ಸೌಂಡು ಟ್ಯಾಕ್ಟರ್ ಥರ ಅತ್ತೆ ಗುರ್ಕೆ ಹೊಡಿತಾ ಇದ್ರು, ಸುಖ ಪುರುಷಿ ಮೀನಾ ಅವರು ಹೇಗೆ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ಹಾಸಿಗೆನ ತಗೊಂಡು ಮೆಲ್ಲಕ್ಕೆ ಹೊರಗಡೆ ಬರ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.